Arjun Janya sir ಜೊತೆ ಅಸಿಸ್ಟೆಂಟಾಗಿ ಕೆಲಸ ಮಾಡಿ, ಸೊ ನಾನು ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆಗಿ ನನಗೆ ಜರ್ನಿ ಸ್ಟಾರ್ಟ್ ಮಾಡಿದೆ. ಸೊ ಅವತ್ತಿಂದನೂ ನನಗೆ ಈ ರೀತಿಯಾದಂಥ ಒಂದು ಜಾನರ್ ಸಿನಿಮಾ ಸಿಗಬೇಕು ಅಂತ ಸುಮಾರು ಒಂದು 10 ವರ್ಷದ ಕನಸಿದು ನನಗೆ. ಸೊ ಫೈನಲಿ ರಾಜ್ಗುರು ಅವರು ಕೆರೆಬೇಟೆ ಅನ್ನೋ ಒಂದು ಸಿನಿಮಾ ಮಾಡಿ ಇವಾಗ ಎರಡನೇ ಸಿನಿಮಾ ಕ್ರಿಮಿನಲ್ ಅಂತ ಮಾಡ್ತಾ ಇದ್ದಾರೆ. ಸೊ ದೊಡ್ಡ ಸ್ಟೆಪ್ ಇವ್ರಿಗೆ ಇದು. ಇವ್ರಿಗೆ ಸಪೋರ್ಟಿವ್ ಆಗಿ ಖಂಡಿತವಾಗ್ಲೂ ನಾನು ನಿಂತ್ಕೊಂಡಿದ್ದೀನಿ. ಅವರ ಥಾಟ್ಸ್ ನನಗೆಲ್ಲ ಶೇರ್ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಒಬ್ಬ ಡೈರೆಕ್ಟ್ರಿಗೆ ಇರುತ್ತೆ ಥಾಟ್, ಆ ಸಿನಿಮಾದ ಮ್ಯೂಸಿಕ್ ಯಾವ ರೀತಿ ಇರಬೇಕು ಅಂತ ಅವ್ರಿಗಿರುತ್ತೆ ಥಾಟ್ ಫಸ್ಟು. ಆ ಥಾಟ್ನ ನನ್ನ ತಲೆಗೆ ಹೇಳಿ ತುಂಬಿಸಿದ್ದಾರೆ. ಒಂದು ಕಲ್ಟ್ ಸಿನಿಮಾನ ಯಾವ ರೀತಿ ತೋರಿಸ್ಬೇಕು ನೀವು. ಇವಾಗ ಟೈಟಲ್ ಲಾಂಚ್ ಆದಾಗ ಧ್ರುವ ಅವ್ರ ಲುಕ್ಕನ್ನ ನೋಡಿದ್ರಿ. ಆ ಲುಕ್ಕಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ತಾರಮ್ಮ ಅವಾಗಲೇ ಹೇಳ್ದಂಗೆ ಈ ಮಣ್ಣಿನ ಮ್ಯೂಸಿಕ್ ಏನಿದೆ ಅದನ್ನು ನಾವು ಮಾಡಬೇಕಾಗುತ್ತೆ. ಸೊ ಅದ್ರದ್ದು ಎಲ್ಲ ಸಿದ್ಧತೆಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಇದ್ದೀವಿ. ಒಂದು ಒಳ್ಳೆ ಮ್ಯೂಸಿಕಲ್ ಆಲ್ಬಮ್, ಕ್ರಿಮಿನಲ್ ಒಳ್ಳೆ ಮ್ಯೂಸಿಕಲ್ ಆಲ್ಬಮ್ ಕೊಡುವಂಥ ಪ್ರಾಮಿಸ್ನ ನಾನು ಮಾಡ್ತೀನಿ. Thank you.
ಧ್ರುವ ಅವರು, ಧ್ರುವ ಅವರೇ, ಇಲ್ಲಿ ಇಲ್ಲಿ.